ಹಿಂದಲ್ಗ ಜೆಲ್ನಲ್ಲಿ ಇರ ಆದರೆ ಏನು ಅಪಿ ಇದರಲ್ಲಿ ಸಿಗ್ಲಿಲ್ಲ ಸೊ ನಮ್ಮ ಅಧಿಕಾರಿ ಆಗಲಿ ಏನಾಗ್ತಾ ಇದ್ರು ಒಂದು ಒಳ್ಳೆ ಸೋರ್ಸ್ ಮುಖಾಂತರ ಮಾಹಿತಿ ಬಂತು ಈ ಇಸ್ಮಾಯಿಲ್ವೇ ಬರ್ತಾ ಇದ್ದಾರೆ ನಿನ್ನೆ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಚಂದಗಢ ಬೆಳಗಾವಿ ರಸ್ತೆಯಲ್ಲಿ ಸೇಮ್ ಪ್ಲೇಸ್ ಡಾಬಾ ಅಲ್ಲಿ ಎರಡು ಕಾರ್ನಲ್ಲಿ ಇವರು ಇದ್ದರು ಅವರಿಗೆ ನಮ್ಮ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರ್ ಶ್ರೀ ಬಿ ಆರ್ ಗಡ್ಡೇಕರ್ ಮತ್ತು ಅವರ ತಂಡ ಈ ಕಾರ್ ಇಂಟರ್ಸೆಪ್ಟ್ ಮಾಡಿ ಚೆಕಿಂಗ್ ಮಾಡಿದಾಗ ಟೂ ಸರ್ಪ್ರೈಸ್ ದೆರ್ ಆರ್ ಅದರ್ ಫೋರ್ಸ್ ಮೆಂಬರ್ಸ್ ಪ್ರಥಮೇಶ್ ಇವನು ಮಹಾರಾಷ್ಟ್ರದವನು ಕೊಲ್ಲಾಪುರದವನು ತೇಜಸ್ ವಜಾರೆ ಇವನು ಹುಕ್ಕೇರಿ ತಾಲೂಕು ಬೆಳಗಾವಿದವನು ಶಿವಕುಮಾರ್ ಅಸಾಬೆ ಇವನು ಕೊಲ್ಲಾಪುರ ಮಹಾರಾಷ್ಟ್ರದವನು ಮತ್ತು ರಂಜಾನ್ ಜಮಾದಾರ್ ಇವನು ಸಾತಾರಾ ಮಹಾರಾಷ್ಟ್ರದವನು ಒಟ್ಟು ಆರು ಜನ ಅದರಲ್ಲಿ ಸಿಕ್ಕಿದ್ದಾರೆ ಟೂ ಪಾಯಿಂಟ್ ಸೆವೆನ್ ತ್ರೀ ಕೆ ಜಿ ಗಾಂಜಾ ನಮಗೆ ಸಿಕ್ಕಿದೆ ಅದರ ಜೊತೆಗೆ ಹತ್ತು ಮೊಬೈಲ್ ಫೋನ್ಸ್ ಒಂದು ಮಚ್ ಒಂದು ವೇಯಿಂಗ್ ಮಷಿನ್ ನಾಲ್ಕು ಸಾವಿರ ಕ್ಯಾಶ್ ಮತ್ತು ಈ ಎರಡು ಕಾರ್ ಸ್ವಿಫ್ಟ್ ಕಾರ್ ಮತ್ತು ಒಂದು ವಾಗನ ಕಾರ್ ಮತ್ತು ಒಂದು ಸರ್ಜಿಕಲ್ ಬ್ಲೇಡ್ ಬ್ಲೇಡ್ ಮಾಡೋಕ್ಕೆ ಇಷ್ಟು ಸಾಮಾನು ಜಪ್ತು ಮಾಡಲಾಗಿದೆ ಸೊ ಈ ಮೂರು ಈ ಒಂದೇ ಕಂಟಿನ್ಯೂಷನ್ ಆಫ್ ಕೇಸ್ ಕ್ರೈಮ್ ನಂಬರ್ ಫಿಫ್ಟಿ ಫೈವ್ ಬೈ ಟ್ವೆಂಟಿ ಫೈವ್ನಲ್ಲಿ ನಲ್ಲಿ ಟೋಟಲ್ ಒಂಬತ್ತು ಅಕ್ಯೂಸ್ ಅರೆಸ್ಟ್ ಆಗಿದ್ದಾರೆ ಐವತ್ತು ಕೆ ಜಿ ಫೋರ್ ಫಿಫ್ಟಿ ಟು ಗ್ರಾಮ್ ಗಾಂಜಾ ಸೀಸ್ ಮಾಡಲಾಗಿದೆ ಹದಿಮೂರು ಮೊಬೈಲ್ ಫೋನ್ಸ್ ನಮ್ಮ ಹತ್ರ ಸಿಕ್ಕಿದೆ ಎರಡು ಕಾರ್ ಒಂದು ಮೋಟರ್ ಸೈಕಲ್ ಮತ್ತು ಹನ್ನೊಂದು ಬೇರೆ ಐಟಮ್ಸ್ ಇಲ್ಲಿವರೆಗೆ ಸಿಕ್ಕಿದೆ ಇನ್ನೂವರೆಗೆ ನಮ್ಮ ನಗರದಲ್ಲಿ ಮಾಡಿದ ರೋಡ್ ರೇಡ್ಸ್ಗಳಲ್ಲಿ ಇದು ಬಿಗ್ಗೆಸ್ಟ್ ರೇಡ್ ಇದೆ ನನಗೋಸ್ಕರ ಮತ್ತು ಲಾಸ್ಟ್ ಟೈಮ್ ನಾವು ನಿಮಗೆ ಹೇಳಿದ್ದೀವಿ ಒಂದು ಕೇಸ್ನಲ್ಲಿ ಮಿಡಲ್ ಮ್ಯಾನ್ ನಮಗೆ ಸಿಗ್ತಾ ಇದ್ದಾರೆ ಅಂತ ಸೊ ದಿಸ್ ಟೈಮ್ ವಿನ್ ಏಬಲ್ ಈ ಬೆಳಗಾವಿ ನಗರಕ್ಕೆ ಸಪ್ಲೈ ಮಾಡೋ ಮೇನ್ ಮಾಸ್ಟರ್ ಮೈಂಡ್ ಯಾರಿದ್ದಾನೆ ಅಂದರೆ ಈ ಇಸ್ಮಾಯಿಲ್ ಅಲಿಯಾ ಸದ್ದಾಮ್ ಅವನು ನಮ್ ಕೈ ಕೈಲಿ ಸಿಕ್ಕಿದ್ದಾನೆ ಅವನು ಮಧ್ಯಪ್ರದೇಶ್ ಮತ್ತು ಒಡಿಶಾಯಿಂದ ಈ ಗಾಂಜಾ ತಗೊಂಡ್ ಬರ್ತಾ ಇದ್ದಾನೆ ಅದರ ಜೊತೆಗೇನೆ ನಮ್ಮ ಊರಕ್ಕೆ ಹೀರೋಯಿನ್ ಸಪ್ಲೈ ಪುಣೆ ಮತ್ತು ಮುಂಬೈ ಇಂದ ಆಗ್ತಾ ಇದೆ ಅಂತ ನಮಗೆ ಗೊತ್ತಾಗಿದೆ ಮಾಹಿತಿ ಗಣೇಶ ಹಬ್ಬ ಮುಂಗಿಂದಡೆ ಇದೇ ತಂಡ ಈ ಕೆಲಸ ಕಂಟಿನ್ಯೂ ಮಾಡ್ತಾರೆ ಬರೋ ದಿನಗಳಲ್ಲಿ ಈ ಸೋರ್ಸ್ ಎಲ್ಲಿಂದ ಉತ್ಪಾದನೆ ಆಗ್ತಾಯಿದೆ ಅಲ್ಲಿವರೆಗೆ ನಾವು ಹೋಗಿ ರೇಟ್ ಮಾಡಿಕೊಂಡು ವಿಲ್ ಟ್ರೈ ಟು ಕಟ್ ಸಪ್ಲೈ ಆಫ್ ನಾರ್ಕೋಟಿಕ್ ಪ್ರಾಡಕ್ಟ್ಸ್ ಟು ಬೆಳಗಾವಿ ಸಿಟಿ ಈ ಎಲ್ಲ ತಂಡಕ್ಕೆ ನಾವು ದೊಡ್ಡದು ಕ್ಯಾಶ್ ರಿವಾರ್ಡ್ ಡಿಕ್ಲೇರ್ ಮಾಡ್ತಾ ಇದ್ದೀವಿ ಹಾಗೇನೆ ಏನೇನು ಸಿ ಎಮ್ ಮೆಡಲ್ ಆಗಲಿ ಡಿ ಜಿ ಡಿಸ್ಗಾಗಲಿ ಆ ಎಲ್ಲ ರಿವಾರ್ಡ್ಸ್ಗಳಿಗೆ ಕೂಡ ನಾವು ಈ ಒಳ್ಳೆ ಕೆಲಸಕ್ಕಾಗಿ ಅವರಿಗೆ ನಾವು ಕ್ಲಿಕ್ಮಂಡ್ ಮಾಡ್ತೀವಿ

ನೇರವಾಗಿ ಸಪ್ಲೈ ಮಾಡಕ್ಕೆ ಪ್ಲಾನ್ ಮಾಡ್ತಾರೆ ಇವರದು ಇಂಟರ್ ಗ್ಯಾಂಗ್ ರೈವಲ್ರಿ ಕೂಡ ಪುಷ್ಪ ಆತರ ಮೂವಿ ನೋಡಿಕೊಂಡು ಎಲ್ಲರೂ ಗ್ಯಾಂಗ್ಸ್ಟರ್ ಆಗೋದು ವಿಚಾರದಲ್ಲಿ ಇದ್ದಾರೆ ಬಟ್ ಥ್ಯಾಂಕ್ಫುಲಿ ಈಗ ಹದಿಮೂರು ಮೊಬೈಲ್ ಏನಿದೆ ಎಲ್ಲ ನಮಗೆ ಫುಲ್ ನೆಟ್ವರ್ಕ್ ಗೊತ್ತಾಗುತ್ತೆ ನಮ್ಮ ಸದ್ಯ ಸ್ವಲ್ಪ ಹಬ್ಬದಲ್ಲಿ ಬಿಸಿ ಇದ್ದೀವಿ ಅದು ಆಗಿದ ತಕ್ಷಣ ವಿಲ್ ಕಂಟಿನ್ಯೂ ದಿಸ್ ಜಾಬ್ ಇಮೇಜಿಂಗ್ ಈಗ ಫಾರೆನ್ಸಿಕ್ ಇಮೇಜಿಂಗ್ ಎಲ್ಲ ಮೊಬೈಲ್ ಕಳಿಸ್ತಾ ಇದೀವಿ ಅದು ಇಮೇಜಿಂಗ್ ನಮಗೆ ಬಂದು ಬರುತ್ತೆ ಖಂಡಿತಾಗಿ ಇನ್ನು ಬರುವ ದಿನಗಳಲ್ಲಿ ಇಲ್ಲಿ ದಿಸ್ ಇಸ್ ದ ಮೇನ್ ಮ್ಯಾನ್ ಅಲ್ಲಿ ಮಿಡಲ್ ಮೇನ್ ಇನ್ ನಾಲ್ಕು ಪ್ರಥಮೇಶ್ ತೇಜಸ್ ಶಿವಕುಮಾರ್ ರಂಜಾನ್ ಇವರು ಮಿಡಲ್ ಮೇನ್ ಇದ್ರು ಇವರು ಆ ಪೆಡ್ಲರ್ಸ್ಗೆ ಅಲ್ಲಿ ಕಾಲೇಜ್ ಹತ್ತಿರ ಹಾಸ್ಟೆಲ್ ಹತ್ತಿರ ಯಾರ್ಯಾರಿದ್ರು ಅವರಿಗೆ ಕೊಡ್ತಾ ಇದ್ರು ಆ ಫುಲ್ ಲಿಸ್ಟ್ ಹೊರಗಡೆ ಬಂದ್ಬಿಡುತ್ತೆ ಇವರದು ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಅನಾಲಿಸಿಸ್ ಮಾಡ್ತೀವಿ ಇವರದು ವಾಟ್ಸ್ಆ್ಯಪ್ ಚಾಟ್ ನಾವು ಅನಾಲಿಸಿಸ್ ಮಾಡ್ತೀವಿ ಬರುವ ದಿನಗಳಲ್ಲಿ ಇವರದು ಯಾರ್ಯಾರು ಸಪ್ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ನಲ್ಲಿ ಯಾರ್ಯಾರಿದ್ರು ಅವ್ರಿಗೆ ಎಲ್ಲರಿಗೆ ನಾವು ದಸ್ ದಸ್ತಗಿರಿ ಮಾಡ್ತೀವಿ ಹುಡ್ಕೊಂಡು ದಸ್ ದಸ್ತಗಿರಿ ಮಾಡ್ತೀವಿ ಈಗ ಎಷ್ಟು ತಿಂಗಳಿಂದ ಅವನು ಸಪ್ಲೈ ವರ್ಷದಿಂದ ಇವನು ಲಾಸ್ಟ್ ಫೋರ್ ಇಯರ್ಸ್ ಇಂದ ಮಾಡ್ತಾ ಇದ್ದಾನೆ ಇವನ್ ಮೇಲೆ ನಮ್ಮ ಸಿಟಿನಲ್ಲಿ ಒಂದು ಕೇಸ್ ಇದೆ ಜಿಲ್ಲೆನಲ್ಲಿ ಕೇಸಸ್ ಇದೆ ಹುಬ್ಳಿನಲ್ಲಿ ಕೂಡ ಇವನು ಆಪರೇಟ್ ಮಾಡ್ತಾ ಇದ್ದ ಅಲ್ಲಿ ಒಂದು ಕೇಸ್ ಇದೆ ಮತ್ತು ಗೋವಾನಲ್ಲಿ ಕೂಡ ಇವೊಂದು ಕೇಸ್ ಇದೆ ಈಗ ಫಿಂಗರ್ ಪ್ರಿಂಟ್ಸ್ ನಾವು ನಿನ್ನೆ ತಗೊಂಡಿದ್ದೀವಿ ಅದರಿಂದ ನ್ಯಾಷನಲ್ ಡೇಟಾಬೇಸ್ ಕೂಡ ನಾವು ಸರ್ಚ್ ಮಾಡ್ತೀವಿ ಎಲ್ಲರೂ ಬೇರೆ ಕಡೆಯಲ್ಲಿ ಸಿಕ್ಕಾಕೊಂಡಿದ್ರೆ ಆ ಅದು ಕೂಡ ನಮಗೆ ಮಾಹಿತಿ ಇದೆ ಇಗೆ ಇಂಟರ್‌ಸ್ಟೇಟ್ ಸಪ್ಲೈಯರ ಅಂತ ಇಂಟರ್‌ಸ್ಟೇಟ್ ಸಪ್ಲೈಯರ ಅಯೋನ ಅಂತ ಮೇನ್ ಸಪ್ಲೈಯರ್ ಯವನೇನಾ ಅಂತ ನಮ್ಮ ನಗರಕ್ಕೆ ಮೇನ್ ಪ್ರಾಬ್ಲಮ್ ಇದೆ ಈ ತರ ಇನ್ನೂ ಎರಡು ಮೂರು ಗ್ಯಾಂಗ್ ಆಪರೇಟ್ ಮಾಡ್ತಾ ಇದ್ದಾವೆ ಅವರಿಗೆ ಹುಡುನ ಇವನಿಂದ ಪತ್ತೆ ಮಾಡ್ತೀವಿ ಸರ್ ಇವನು ಕಲ್ಟಿವೇಟರ್ಸ್ ತರ್ತಿದ್ದಾನೆ ಮತ್ತೆ ಬ್ಯಾಲೆಂಡರ್ ಕಲ್ಟಿವೇಟರ್ ಅಲ್ಲಿ ಮಹಾರಾಷ್ಟ್ರ ಮಧ್ಯಪ್ರದೇಶ ಬಾರ್ಡರ್ ಏರಿಯಾ ಇದೆ ಅಲ್ಲಿಂದ ಕಲ್ಟಿವೇಟರ್ಸ್ ಅಂತ ತರ್ತಾ ಇದ್ದಾನೆ ಒಡಿಶಾ ದು ಒಂದು कांटेक्ट ನಮಗೆ ಸಿಕ್ಕಿದೆ ಮತ್ತು ಒಂದು ಮುಂಬೈದು ಸಾಯನ್ ಏರಿಯಾ ಇದೆ ಅಲ್ಲಿಂದ ಒಂದು ಕಾಂಟ್ಯಾಕ್ಟ್ ಸಿಕ್ಕಿದೆ ಅಲ್ಲಿ ಹೀರೋಯ್ ನಮ್ಮ ಊರಲ್ಲಿ ಏನು ಬರ್ತಾ ಇದೆ ತಗೊಂಡು ಬರ್ತಾ ಇದ್ದಾರೆ ಮಾಹಿತಿ ಹೆಚ್ಚಿನ ಮಾಹಿತಿ ಬರ್ತಾ ಇದೆ ಬರೋ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ನಾರ್ಕೋಟಿಕ್ಸ್ ಆಫೆಂಡರ್ಸ್ ಮೇಲೆ ನಾವು ಖಂಡಿತ ಬರೀ ಗಾಂಜಾ ಸಪ್ಲೈ ಮಾಡ್ತಿದ್ದ ಇನ್ನೊಂದು ಪೆನ್ನಿ ಅನ್ನುವಂಥದ್ದು ಇಲ್ಲಿ ಕಂಜಮ್ ಇದೆ ಸರ್ ಬೆಳಗಾವಿ ಅದನ್ನು ಮಾಡ್ತಿದ್ದೆ ನೆಟ್ವರ್ಕ್ ಈಗ ಈ ಎಫ್ ಐ ನಲ್ಲಿ ಆರ್ ಜನ ಹೆಸರು ಇದೆ ನಾವು ವಿಲ್ ವರ್ಕ್ಔಟ್ ವಿಲ್ ಹ್ಯಾವ್ ಟು ಸಿಟ್ ಡೌನ್ ಅನಲೈಸ್ ಆಲ್ ದ ಫೋನ್ಸ್ ಅನಲೈಸ್ ಆಲ್ ದ ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ ನಾವು ನೋಡಿದೀವಿ ತರ್ಟಿ ನೈನ್ ಲ್ಯಾಕ್ ಟ್ರಾನ್ಸಾಕ್ಷನ್ ಏನ್ ನಮ್ಗೆ ಸಿಕ್ಕಿದೆ ಅದರಲ್ಲಿ ಹೂಜ್ ಮನಿ ಇದನ್ನು ಅಲ್ಲಿಗೆ ಸೊ ಅದು ಕೂಡ ನಾವು ಎಲ್ಲ ಅನೌನ್ಸ್ ಮಾಡ್ತೀವಿ ಈಗ ಜಸ್ಟ್ ಇಪ್ಪತ್ನಾಲ್ಕು ಗಂಟೆ ಆಗಿದೆ ಶ್ರೀ ಬಿ ಆರ್ ಗಡ್ಡೇಕರ್ ಮತ್ತು ಅವರ ತಂಡಕ್ಕೆ ನಾನು ಕಾಂಗ್ರೆಚುಲೇಷನ್ಸ್ ಹೇಳ್ತೀನಿ ಇನ್ನೂ ಒಂದು ಆಫೆಂಡರ್ ಇದ್ದ नम वी आर लुकिंग फॉर हिम्फॉर कळटलो सलीम अलिया अंधा सलीम करीम उद्दीन आणि कमरुद्दीन सौदागर ही इज ऑल्सो वन हॅबिच्युअल ऑफेंडर ಇವನ್ ಮೇಲೆ ಒಟ್ಟು ಥರ್ಟಿ ಸೆವೆನ್ ಕೇಸಸ್ ಇದೆ ಪ್ರಾಪರ್ಟಿ ಮುಂಚೆ ಇವನು ಕರಿಯರ್ ಶುರು ಮಾಡಿದಾನೆ ಪ್ರಾಪರ್ಟಿ ಆಫೆನ್ಸಸ್ ಥೆಫ್ಟ್ ಮತ್ತು ದಪೆತಿ ಇದು ಟ್ವೆಂಟಿ ಒನ್ ಕೇಸಸ್ ಎನ್ ಡಿ ಪಿ ಎಸ್ ಹನ್ನೆರಡು ಕೇಸಸ್ ಮರ್ಡರ್ ಒಂದು ಕೇಸ್ ಟು ಮರ್ಡರ್ ಎರಡು ಕೇಸ್ ಥ್ರೆಟ್ನಿಂಗ್ ವಿಟ್ನೆಸ್ ಒಂದು ಕೇಸ್ ಟೋಟಲ್ ಥರ್ಟಿ ಸೆವೆನ್ ಕೇಸಸ್ ಐದು ಕೇಸಸ್ ನಲ್ಲಿ ಇವನಿಗೆ ಕನ್ವಿಕ್ಷನ್ ಆಗಿತ್ತು ಟ್ವೆಂಟಿ ಸಿಕ್ಸ್ ಕೇಸಸ್ ನಲ್ಲಿ ಇವನಿಗೆ ಅಕ್ವಿಟಲ್ ಸಿಕ್ಕಿತ್ತು ಪೆಂಡಿಂಗ್ ಟ್ರಯಲ್ ಐದು ಕೇಸಸ್ ನಲ್ಲಿ ಇದೆ ನಮ್ಮ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳು ಶ್ರೀ ಮಹಂತೇಶ್ ಮತ್ತು ಪಿ ಎಸ್ ಐ ವಿಠಲ್ ಮತ್ತು ಇವರ ತಂಡ ಇವರು ನಿನ್ನೆ ಇವನಿಗೆ ಒನ್ ಪಾಯಿಂಟ್ ನೈನ್ ಏಯ್ಟ್ ತ್ರೀ ಗ್ರಾಮ್ ಜೊತೆ ಗಾಂಜಾ ಜೊತೆಗೆ ನಿನ್ನೆ ದಸ್ತಗಿರಿ ಮಾಡಿದ್ದಾರೆ ಸೊ ಹೀ ಈಸ್ ಆಲ್ಸೋ ಒನ್ ಆಫ್ ದ ಸಪ್ಲಯರ್ಸ್ ಫಾರ್ ಬೆಳಗಾವಿ ಸಿಟಿ ಇವರ್ ಲುಕಿಂಗ್ ಇವರಿಗೆ ನಾಲ್ಕು ತಿಂಗಳಿಂದ ನಮ್ಮ ತಂಡ ಇವರಿಗೆ ಹುಡುಕ್ತಾ ಇದ್ರು ಈಗ ಇವನು ಕೈನಲ್ಲಿ ಸಿಕ್ಕಿದ್ದಾನೆ ಈ ಪ್ರೆಸ್ ನೋಟ್ ನಾನು ನಿಮಗೆ ರಿಲೀಸ್ ಮಾಡ್ತೀನಿ. ಮುಂಚೆ ಗಡಿಬಾರ್ ಮಾಡಿದ್ರು ಸರ್ ನೀವು ಮತ್ತೆ ಅವನ ಮೇಲೆ ಆದ ಹಂತಾಯನ ಕೇಸ್ ಮಾಡ್ತಾ ಇದ್ದಾರೆ. ಎಸ್ ಸರ್ ವಿ ವಿ ಇವರು ಮತ್ತೆ ನಮ್ಮ ಊರಲ್ಲಿ ಈ ತರ ಯಾವುದೇ ಘಟನೆ ಮಾಡಬಾರದು. ಕಾನೂನಿನಲ್ಲಿ ಏನೇನು ಪ್ರಾವಿಧಾನ ಐತೆ. ವಿಲ್ ಟ್ರೈ ಟು ಸೀ ದಟ್ ದೀಸ್ ಪೂಪಲ್ ಡೋ ನಾಟ್ ಎಂಟರ್ ಅವರ್ ಸಿಟಿ ಅಗೈನ್. ಆಮೇಲೆ ಮೂರನೇದು ನಮ್ಮದು ವಾರ್ಗಣಿಕ